ನಮಸ್ಕಾರ. ಇವತ್ತಿನ ಈ ವಿಡಿಯೋದಲ್ಲಿ ಕಣ್ಕಟ್ ವಿದ್ಯೆಯಿಂದ ಕೈಮದ್ದನ್ನು ಹಾಕ್ತಾರಾ ಅಂತೇಳಿ ಒಂದು ಪ್ರಶ್ನೆಯನ್ನು ಕೇಳಿದರೆ, ಈ ಕಣ್ಕಟ್ಟಿನ ವಿದ್ಯೆಯ ಬಗ್ಗೆ ನಾನು ಒಂದು ವಿಡಿಯೋ ಮಾಡಿ ಹಾಕಿದ್ದೆ. ಅದರಲ್ಲಿ ನೀವು ತಿಳ್ಕೋಬಹುದು ಕಣ್ಕಟ್ಟು ವಿದ್ಯೆ ಅಂದರೆ ಏನು, ಯಾವ ಥರ ಈ ವಿದ್ಯೆಯನ್ನು ಬಳಸ್ಕೊಂಡು ಕೈಮದ್ದು ಹಾಕೋದಾಗಲಿ ಅಥವಾ ಬೇರೆ ರೀತಿಯಾಗಿ ಜನಗಳನ್ನ ಹೇಗೆ ಬಳಸ್ಕೊತಾರೆ ಅಂಥೇಳಿ ಒಂದು ವಿಡಿಯೋದಲ್ಲಿ ನಾನು ಹೇಳಿದ್ದೀನಿ. ನೋಡಿ, ಈ ಕಣ್ಕಟ್ಟು ವಿದ್ಯೆ ಅಂತ ಅನ್ನೋದು ಯಾವ ಒಂದು ಈ ವಿದ್ಯೆಯನ್ನು ಕಲ್ತಿರ್ತಾರೋ ಆ ವ್ಯಕ್ತಿ ತುಂಬ ಅಂದರೆ ತುಂಬ ಕಾನ್ಸಂಟ್ರೇಷನ್ನಿಂದ ಮಾಡಬೇಕಾಗುತ್ತೆ. ಅಂತಹ ಒಂದು ಕಾನ್ಸಂಟ್ರೇಷನ್ ಇಟ್ಟುಕೊಂಡು ಮಾಡಿರ್ತಕ್ಕಂಥ ಪ್ರಯೋಗ ಏನಿರುತ್ತೆ ಈ ಕಣ್ಕಟ್ಟು ವಿದ್ಯೆ ಆಗ ಫಲಿಸುತ್ತೆ. ಇಂತಹ ಒಂದು ಕಣ್ಕಟ್ಟು ವಿದ್ಯೆಯಿಂದ ಕೈಮದ್ದನ್ನು ಕೂಡ ಹಾಕಬಹುದು, ಮತ್ತು ಬೇರೆ ರೀತಿಯಾಗಿರ್ತಕ್ಕಂಥ ಸಮಸ್ಯೆನೂ ಕೂಡ ಮಾಡಬಹುದು, ಮತ್ತು ಒಳ್ಳೆಯ ರೀತಿಯಾಗಿರ್ತಕ್ಕಂತಹ ಒಂದು ಅನುಕೂಲನೂ ಕೂಡ ಮಾಡಿಕೊಳ್ಬಹುದು. ಇದರಲ್ಲಿ ಕೆಟ್ಟದ್ದೂ ಇದೆ, ಒಳ್ಳೆಯದೂ ಇದೆ ಈ ಕಣ್ಕಟ್ಟು ವಿದ್ಯೆಯಲ್ಲಿ. ಯಾರಾದ್ರೂ ಅಕಸ್ಮಾತ್ ತುಂಬ ಸ್ಟ್ರಾಂಗ್ ಇದ್ದಾರಪ್ಪ, ಅವ್ರನ್ನೇನೂ ಮಾಡೋಕ್ಕೆ ಆಗ್ತಾ ಇಲ್ಲ, ಯಾವುದೋ ಒಂದು ದೈವ ಬಲ ಅವ್ರನ್ನ ಕಾಪಾಡ್ತಾ ಇದೆ, ಮತ್ತು ಜೊತೆಗೆ ಅವ್ರು ಏನು ಮಾಡಿದ್ರು ನಮ್ಮ ಮನೆಗೆ ಬಂದು ಊಟ ಮಾಡೋಕ್ಕೆ ಆಗ್ತಾ ಇಲ್ಲ, ನಾವು ಎಷ್ಟು ಕರೆದ್ರೂ ಕೂಡ ನಾವು ಕೈಮದ್ದು ಹಾಕ್ತೀವಿ ಅಂತ ತಿಳ್ಕೊಂಡು ಅವರು ಊಟ ಮಾಡೋದಕ್ಕೆ ನಮ್ಮ ಮನೆಗೆ ಬರ್ತಾ ಇಲ್ಲ, ಅವ್ರಿಗೆ ಮದ್ದಿಡಿ ಹಾಕೋಕ್ಕಾಗ್ತಿಲ್ಲ ಅನ್ನೋಂತಹ ವ್ಯಕ್ತಿ ಇಂತಹ ಒಂದು ಕೈ ಮದ್ ಕೈಮದ್ದನ್ನು ಹಾಕಬೇಕಾದ್ರೆ ಕಣ್ಕಟ್ಟು ವಿದ್ಯೆ ಅನ್ನೋದು ಏನಿರುತ್ತೋ ಅದನ್ನು ಬಳಸ್ಕೊಂಡು ಹಾಕ್ತಾರೆ. ಆಗೆಲ್ಲ ಮೊದಲೆಲ್ಲ ಮಾಡ್ತಾಯಿದ್ರು, ಬಟ್ ಈಗಿನ ಒಂದು ಜನ್ರೇಷನಲ್ಲಿ ಹೇಳೋದಾದರೆ ಅಷ್ಟು ಕಾನ್ಸಂಟ್ರೇಷನಿಂದ ವಿದ್ಯೆ ಕಲ್ತಿರ್ತಕ್ಕಂಥವ್ರು ತುಂಬ ಕಡಿಮೆ ಇದ್ದಾರೆ. ಅಂತಹ ವಿದ್ಯೆಯನ್ನು ಬಳಸ್ಕೊಂಡು ಕೂಡ ಕೈಮದ್ದನ್ನು ಹಾಕಬಹುದಾಗಿದೆ. ನೋಡಿದ್ರಲ್ಲ ವೀಕ್ಷಕರೇ, ಇವತ್ತಿನ ಈ ವಿಡಿಯೋ ಇಷ್ಟದಲ್ಲಿ ಲೈಕ್ ಮಾಡಿ, ಇನ್ನಷ್ಟು ವೀಡಿಯೋಸ್ಗಳು ನೋಡಬೇಕು ಅಂದರೆ ಸಬ್ಸ್ಕ್ರೈಬ್ ಮಾಡ್ಕೊಳ್ಳಿ. ನೆಕ್ಸ್ಟ್ ಇನ್ನೊಂದು ಒಳ್ಳೆಯ ವಿಡಿಯೋದೊಂದಿಗೆ ಭೇಟಿಯಾಗೋಣ. ಮತ್ತು ಇನ್ನೇ ಏನಾದ್ರೂ ಇಂತಹ ವಿಷಯದ ಬಗ್ಗೆ ಏನಾದರೂ ಪ್ರಶ್ನೆ ಕೇಳೋದಿದ್ರೆ ಕಮೆಂಟ್ ಬಾಕ್ಸಲ್ಲಿ ಹಾಕಿ. ನೀವು ಪ್ರಶ್ನೆ ಕೇಳಿದ ಮೇಲೆ ನಾನು ಅದನ್ನು ವಿಡಿಯೋ ಮುಖಾಂತರವಾಗಿ ಉತ್ತರ ಕೊಡ್ತೀನಿ.